ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ನಾವು ನೀವೆಲ್ಲರೂ ಕೂಡ ಬಹಳ ದಿನಗಳಿಂದ ಕಾಯ್ತಾ ಇದ್ದಂತಹ ಒಳ ಮೀಸಲಾತಿ ವರದಿ ಇನ್ನೇನು ಫೈನಲ್ ಆಗಿದೆ. ಪತ್ರಿಕೆಯಲ್ಲಿ ಬಂದಿರುವಂತಹ ಮಾಹಿತಿಯನ್ನು ನೋಡೋಣ. ಐದಲ್ಲ ಮೂರೇ ವರ್ಗೀಕರಣ, 6:6:5 ಸೂತ್ರ ಅಸ್ತು, SC ಒಳ ಮೀಸಲು ಫೈನಲ್. ಸೊ ಈಗ ಈ ಒಂದು ಒಳ ಮೀಸಲಾತಿ ಆದೇಶ ಇನ್ನೇನು ನಾಳೆ ಅಥವಾ ನಾಡಿದ್ದು ಆದೇಶ ಆಗುವಂತಹ ಸಾಧ್ಯತೆ ಇದೆ. ಸೊ ಇಲ್ಲಿ ಮುಂದಿನ ಮಾಹಿತಿ ನೋಡೋಣ. ಅಧಿವೇಶನದಲ್ಲಿಂದು CM ಮಂಡನೆ, ನಾಳೆ ಅಥವಾ ನಾಡಿದ್ದು ಆದೇಶ ಸಾಧ್ಯತೆ. ಪರಿಶಿಷ್ಟ ಎಡಗೈ ಸಮುದಾಯದ ದಶಕಗಳ ಬೇಡಿಕೆ ಹೋರಾಟ ಕಡೆಗೂ ಸಾಕಾರವಾಗಿದೆ ಅಂತ ಹೇಳ್ಬೋದು. ಸೊ ಈಗ ನಮಗೆ ಮುಂದಿನ ನೇಮಕಾತಿಗಳು, ಅದು ಕೇವಲ ಶಿಕ್ಷಣ ಇಲಾಖೆ ಮಾತ್ರ ಅಲ್ಲ, ಎಲ್ಲ ಇಲಾಖೆಗಳಲ್ಲೂ ಕೂಡ ನೇಮಕಾತಿ ಪ್ರಕ್ರಿಯೆ ಈ ಒಂದು ಕಾರಣದಿಂದ ಸ್ಥಗಿತವಾಗಿತ್ತು. ಈಗ ಎಲ್ಲ ನೇಮಕಾತಿ ಪ್ರಕ್ರಿಯೆಗಳು ಕೂಡ ಮುಂದುವರಿಯುತ್ತೆ. ನಂತರ ಪ್ರಮೋಷನ್ಸ್ ಏನು ಪೆಂಡಿಂಗ್ ಇತ್ತು ಅದು ಕೂಡ ಈಗ ಸದ್ಯದಲ್ಲೇ ಪ್ರಮೋಷನ್ಸ್ ಆರ್ಡರ್ ಕೂಡ ಆಗುತ್ತೆ. ಓಕೆ, ಸೊ ಇಲ್ಲಿ 6:6:5 ಅಂತ ಅಂದರೆ ಏನು ಅಂತ ನೋಡೋಣ. ಎಡಗೈ 18 ಸಮುದಾಯಗಳಿಗೆ 6% ಮೀಸಲಾತಿ, ಅನಂತರ ಬಲಗೈ 20 ಜಾತಿಗಳಿಗೆ 6% ಮೀಸಲಾತಿ, ಸ್ಪೃಶ್ಯರು 63 ಸಮುದಾಯಗಳಿಗೆ 5% ಮೀಸಲಾತಿ. ಸೊ ಈ ರೀತಿ ವರದಿ ಜಾರಿಯಾಗಿದೆ. ಓಕೆ, ಸೊ ಇಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಶಿವರಾಜ್ ತಂಗಡಗಿ ಅವರು ಕೂಡ ಈ ಒಂದು ವರದಿ ತೃಪ್ತಿಕರ ನಿರ್ಧಾರ ಅಂತ ಹೇಳಿದ್ದಾರೆ. ಮತ್ತು HK Patil ಅವರು ಕೂಡ ಎಲ್ಲರಿಗೂ ಇದೊಂದು ವರದಿ ಸಂತಸ ತಂದಿದೆ ಅನ್ನುವಂತಹ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಸೊ ನಾವು ನೀವೆಲ್ಲರೂ ಕಾಯ್ತಾ ಇರುವಂತಹದ್ದು, ಈಗ ಬಹಳಷ್ಟು ಜನ TET ನೋಟಿಫಿಕೇಷನನ್ನು ವೇಟ್ ಮಾಡ್ತಾಯಿದ್ದೀರಿ. TET notification ಕೂಡ ಆಗುತ್ತೆ. ಅನಂತರ ಶಿಕ್ಷಕರ ನೇಮಕಾತಿ PSTR, HSTR, GPSTR ಇದು ಕೂಡ ನೇಮಕಾತಿ ಆದೇಶ ಆಗುತ್ತೆ. ಈಗ ಶಿಕ್ಷಣ ಸಚಿವರು ಹೇಳಿದಂತಹ ಮಾತನ್ನು ಜಾರಿಗೆ ತರಬೇಕು. ಈಗ ವರದಿ ಅಂತಲೂ ಜಾರಿಗೆ ಬರುತ್ತೆ. ಈಗ ಶಿಕ್ಷಣ ಸಚಿವರು ಕೊಟ್ಟಂತಹ ಮಾತನ್ನು ಉಳಿಸ್ಕೊಳ್ಬೇಕು. ಬಹಳಷ್ಟು ಜನ ಶಿಕ್ಷಕರಾಗಬೇಕು ಅನ್ನುವಂತಹ ಅಭ್ಯರ್ಥಿಗಳಿಗೆ ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಡ್ಬೇಕು. ನೀವೆಲ್ಲರೂ ಕೂಡ ನಿಮ್ಮ ತಯಾರಿಯನ್ನು ಮುಂದುವರಿಸಿ. ಯಾರೂ ನಿರಾಸಕ್ತಿಯಿಂದ ಕೂತ್ಕೊಳ್ಬೇಡಿ. ನಿಮ್ಮ ಒಂದು ಆಶಾಭಾವನೆ ಇಟ್ಕೊಂಡು ನಿಮ್ಮ ಅಭ್ಯಾಸವನ್ನು ಮುಂದುವರಿಸಿ ಗುರಿಯನ್ನು ಮುಟ್ಟೋದಕ್ಕೆ ಪ್ರಯತ್ನ ಮಾಡಿ. ಸರ್ಕಾರ ತನ್ನ ಹಂತದಲ್ಲಿ ಏನೇನು ಕೆಲಸಗಳನ್ನು ಮಾಡಬೇಕು, ಕಾರ್ಯಗಳನ್ನು ಮಾಡಬೇಕು, ಅದನ್ನು ಮಾಡ್ತಾನೇ ಇದೆ. ಈಗ ನಿಮ್ಮ ಗುರಿಯನ್ನು ತಲುಪೋದಕ್ಕೆ ನೀವು ಯಾವೆಲ್ಲ ಪ್ರಯತ್ನವನ್ನು ಮಾಡಬೇಕು, ಸೊ ಆ ಪ್ರಯತ್ನವನ್ನು ಮುಂದುವರಿಸಿ. ಎಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಗುರಿಯನ್ನು ಮುಟ್ಟುವಂತಾಗಲಿ. ಓಕೆ, ಇನ್ನು ಏನಾದರೂ ಹೆಚ್ಚಿನ ಮಾಹಿತಿ ಇದಕ್ಕೆ ಸಂಬಂಧಪಟ್ಟಂತೆ ನೀಡೋದಾದರೆ ನಾನು ಮತ್ತೆ ಅಪ್ಡೇಟನ್ನು ಕೊಡ್ತೀನಿ. ಸೊ ಈ ಒಂದು ಅಪ್ಡೇಟನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.